Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಿನ್ನೆ ತಾನೇ ಒಂದು ವಿಡಿಯೋವನ್ನು ಮಾಡಿದ್ದೆ ಸ್ನೇಹಿತರೆ. K P T C L power man ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬಂಧಿಸಿರುವಂತಹ ಒಂದು ಆ, ವೇತನ ಶ್ರೇಣಿ ಎಷ್ಟಿರುತ್ತೆ ಆಫ್ಟರ್ ಒಂದು ಟ್ರೈನಿಂಗ್ ಆದ ನಂತರ ಅಂತಂತೇಳಿ ಅದರ ಬಗ್ಗೆ ಕ್ಲಾರಿಟಿ ಆದಂಥ ವಿತ್ ಸ್ಕ್ರೀನ್ ಶೇರಿಂಗ್, ಅಂದರೆ ಎಷ್ಟು ಅಮೌಂಟ್ ಬರುತ್ತೆ ಯಾವುದ್ಯಾವುದರಿಂದ ಮತ್ತು ಟೋಟ್ಲಾಗಿ ನಿಮಗೆ ಮಂತ್ಲಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಎಷ್ಟು ಅಮೌಂಟ್ ಬರುತ್ತೆ, ಇದನ್ನು ಅಮೌಂಟ್ ಲೆಕ್ಕದಲ್ಲೇ ನಾನು ಇವತ್ತು ಇದರಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಹೋಗಿ, ನಿಮಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ದೊರೀತಾ ಹೋಗ್ತದೆ. ಓಕೆ, ಹಂಡ್ರೆಡ್ ಪರ್ಸೆಂಟು ಕೇಳಿದರೆ ಶಾಕ್ ಆಗೇ ಆಗ್ತೀರಾ, ಆ ರೀತಿಯಾದಂತಹ ಪೇಮೆಂಟು ನಿಮಗೆ ಸಿಗ್ತದೆ. ಓಕೆ, ಅದರ ಬಗ್ಗೆ ಕಂಪ್ಲೀಟ್ ಆದಂತಹ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ಇರ್ತದೆ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನು ಮಾಡಬೇಕು ಅಂತಂದರೆ, ಪ್ರತಿಯೊಬ್ಬರು ಸಹ ನಾನು K P T C L ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಸಹ ನಿಮಗೋಸ್ಕರ ನಾನು ತಂದು ಆ, ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ಬರುವಂತಹ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು ಸ್ಕ್ರೀನ್ ಮೇಲೇ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಓಕೆ, ಸ್ಕ್ರೀನ್ ಶೇರಿಂಗ್ ಮೇಲೆ ಮಾಡಿ ಅಂತ ಕೆಲವೊಬ್ಬರು ಸಹ ಕಾಮೆಂಟ್ ಮಾಡಿದ್ರಿ. ಓಕೆ, ಅದರ ಬಗ್ಗೆ ಇಲ್ಲಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಜೂನಿಯರ್ ಪವರ್ ಮ್ಯಾನ್. ಓಕೆ, ಇದರ ಒಂದು ನಾವು ಪೇ ಸ್ಕೇಲ್ ಆಗಿರ್ಬೋದು ಅಥವಾ ವೇತನ ಶ್ರೇಣಿಯನ್ನು ನಾವು ಡಿಸ್ಕಷನ್ನ ಮಾಡ್ತಾ ಇದ್ದೇವೆ. ಈ ಜೂನಿಯರ್ ಪವರ್ ಮ್ಯಾನ್ ಹುದ್ದೆಗೆ ಇದು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಡ್ತದಪ್ಪ ಅಂತಂತಂದರೆ ಗ್ರೂಪ್ ಡಿಗೆ ಸಂಬಂಧಪಡ್ತದೆ ಸ್ನೇಹಿತರೆ. ಯಾವುದು? Group D. Group D ಒಂದು ಅಡಿಯಲ್ಲಿ ಬರುವಂತಹ ಒಂದು ಹುದ್ದೆ ಯಾವುದು? ಈ ಜೂನಿಯರ್ ಪವರ್ ಮ್ಯಾನ್. ಓಕೆ, ಇದಕ್ಕೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಪೇಮೆಂಟ್ ಅಂದರೆ ಸಂಬಳ ಎಷ್ಟಿದೆ ಅಂತಂತಂದರೆ ನೀವು ನೋಡ್ಬೋದು ಹದಿನೇಳು ಸಾವಿರ ಮತ್ತು ಹತ್ತೊಂಬತ್ತು ಸಾವಿರ ಮತ್ತು ಇಪ್ಪತ್ತೊಂದು ಸಾವಿರ ಅಂತೇಳಿ ನಿಮಗೆ ಇದರಲ್ಲಿ ಕೊಟ್ಟಿರುವಂಥದ್ದು. ಎಲ್ಲಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಇದು ಫಸ್ಟು ಫಸ್ಟ್ ವರ್ಷ ಟ್ರೈನಿಂಗ್, ಸೆಕೆಂಡ್ ವರ್ಷ training, third year training. Okay, ಈ ರೀತಿಯಾಗಿ ಪೇಮೆಂಟ್ ಬರುತ್ತೆ ಅಂತೇಳಿ ಹೇಳಿದ್ದಾರೆ. ಓಕೆ ಸ್ನೇಹಿತರೆ, ಬಟ್ ನಾವು ಮಾತಾಡ್ತಾ ಇರುವಂಥದ್ದು after training. Okay, after training junior power man ಅಥವಾ junior line man junior line man ಇದು ಬಂದುಬಿಟ್ಟು ಗ್ರೂಪ್ ಡಿಗೆ ಸಂಬಂಧಪಡ್ತದೆ.
ಇದಕ್ಕೆ ಬೇಸಿಕ್ ಎಷ್ಟಿದೆ ಗೊತ್ತಾ ಸ್ನೇಹಿತರೆ ಪೇಮೆಂಟು? ಈಗ ಇಪ್ಪತ್ತೊಂದು ಸಾವಿರ ಅಂತಲೇ ತೆಗೆದುಕೊಳ್ಳಿ. ಎಷ್ಟು? ಇಪ್ಪತ್ತ ಒಂದು ಸಾವಿರ. ಇಪ್ಪತ್ತ ಒಂದು ಸಾವಿರ ನಿಮಗೆ ಫಸ್ಟ್ ಮಂತ್ ಸ್ಯಾಲ್ರಿ ಟ್ರೈನಿಂಗ್ ಆದ ಬರುವಂಥದ್ದು. ಓಕೆ, ಇಪ್ಪತ್ತೊಂದು ಸಾವಿರ ಬಂದರೆ ಇದಕ್ಕೆ ಡಿ ಡಿ ಅಂತ ಬರ್ತದೆ. ಓಕೆ, ಇಪ್ಪತ್ತೊಂದು ಸಾವಿರ ಬೇಸಿಕ್ ಪೇ, ಬೇಸಿಕ್ ಪೇಮೆಂಟ್ ಎಷ್ಟು? ಇಪ್ಪತ್ತೊಂದು ಸಾವಿರ ಅಂತ ತೆಗೆದುಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಡಿ ಡಿ ಅಂತ ಬರ್ತದೆ. ಇದಕ್ಕೆ ಡಿ ಡಿ ಅಂತಂತಂದರೆ ಡಿಯರ್ಲೆಸ್ ಪೇ ಅಂತೇಳಿ. ಇದು ಏಳು ಸಾವಿರದ ನಾಲ್ಕುನೂರ ಏಳು ರೂಪಾಯಿ ಪ್ಲಸ್ ಬರ್ತದೆ. ಓಕೆ, ಇದು ನಿಮಗೆ ನಾಲ್ಕು ವರ್ಷಕ್ಕೊಮ್ಮೆ ಆ್ಯಡ್ ಆಗುವಂಥದ್ದು. ನಿಮ್ಮ ಒಂದು ಪೇಮೆಂಟ್ ಏನಿರುತ್ತೆ, ಈ ಬೇಸಿಕ್ ಪೇಮೆಂಟ್ ಏನಿರುತ್ತೆ ಅದಕ್ಕೆ ನಾಲ್ಕು ವರ್ಷಕ್ಕೊಮ್ಮೆ ಇದು ಆ್ಯಡ್ ಆಗ್ತದೆ. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಡಿ ಡಿಯರ್ಲೆಸ್ ಅಲವೆನ್ಸ್ ಅಂತೇಳಿ, ಅಂದರೆ ತುಟ್ಟಿ ಭತ್ಯೆ ಅಂತೇಳಿ ಕರಿತೀವಿ ನಾವು. ಇದು ಎರಡು ಸಾವಿರದ ಎರಡು ಸಾವಿರದ ಆರುನೂರ ಎಪ್ಪತ್ತ ಐದು ರೂಪಾಯಿ. ಈಗ ಸ್ವಲ್ಪ ಹೆಚ್ಚಾಗಿರ್ಬೋದು ಸ್ನೇಹಿತರೆ, ಎರಡು ಸಾವಿರದ ಆರುನೂರ ಎಪ್ಪತ್ತೈದು ಪ್ಲಸ್ ಅಂತ ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟು ಬಂದ್ಬಿಟ್ಟು ನಿಮಗೆ ಹೆಚ್ ಆರ್ ಎ ಅಂತೇಳಿ ಬರ್ತದೆ. ಹೆಚ್ ಆರ್ ಎ, ಓಕೆ, ಅಂತಂದರೆ ಹೌಸ್ ರೆಂಟ್ ಅಲವೆನ್ಸ್. ನಿಮ್ಮ ಮನೆ ಬಾಡಿಗೆಗೂ ಸಹ ಅವರು ಅಮೌಂಟನ್ನು ಕೊಡ್ತಾರೆ. ಇದಕ್ಕೆ ಎಷ್ಟು? ಸಾವಿರದ ಒಂಬೈನೂರ ಎರಡು ರೂಪಾಯಿ. ಇದು ಹೌಸ್ ರೆಂಟ್ ಅಲವೆನ್ಸ್ ಬರ್ತದೆ. Next N D C P S ಅಂತಂದರೆ New Defence Contribute Pension Scheme ಅಂತೇಳಿ. ಓಕೆ, ಇದು ಓನ್ಲಿ ಕೆ ಇ ಬಿ ಅವರು ಮಾಡಿಕೊಂಡಿರುವಂತಹ ಒಂದು ಪೆನ್ಷನ್ ಸ್ಕೀಮ್ ಆಗಿರ್ತದೆ. ಇದು ಬಂದುಬಿಟ್ಟು ಟೋಟ್ಲಾಗಿ ಮೂರು ಸಾವಿರದ ಏಳ್ನೂರ ಮೂರು ರೂಪಾಯಿ ಬರುವಂಥದ್ದು. ಓಕೆ, ಇದು ಕೆ ಇ ಬಿ ಅವರು ಮಾಡಿಕೊಂಡಿರುವಂಥ ಒಂದು ಹೊಸ ಸ್ಕೀಮ್. ನೆಕ್ಸ್ಟು ಬಂದುಬಿಟ್ಟು ಡಬ್ಲ್ಯೂ ಎ ಅಂದರೆ ವಾಷಿಂಗ್ ಅಲವೆನ್ಸ್ ಅಂತೇಳಿ ನೂರು ರೂಪಾಯಿ. ನೆಕ್ಸ್ಟು ಸಿ ಎ, ಅದು ಮೊದಲು ಇರ್ತಿತ್ತು ಸ್ನೇಹಿತರೆ ಸೈಕಲ್ ಅಲವೆನ್ಸ್ ಅಂತೇಳಿ. ಅಂದರೆ ನೀವು ಮೀಟರ್ ರೀಡಿಂಗ್ ಮಾಡುವಾಗ ಹೋಗುವಂತಹ ಬರುವಂಥದ್ದು ಇದು. ಇದು ಏಳ್ನೂರ ಐವತ್ತು ರೂಪಾಯಿ. ಈಗ ಬೈಕ್ ಅಲವೆನ್ಸ್ ಅಂತೇಳಿ ಮಾಡಿ ಮಾಡ್ತಾರೆ, ಅದು ಸಹ ಜಾಸ್ತಿ ಬರ್ತದೆ, ಇದಕ್ಕಿಂತ ಹೆಚ್ಚು ಬರ್ತದೆ. ಓಕೆ, ಇದು ಒಂದು ಬ್ಲೂ ಪ್ರಿಂಟ್ ರೀತಿ ನಿಮಗೆ ಎಷ್ಟು ಬರ್ಬೋದು ಎಂಬುದನ್ನು. ಓಕೆ, ಇವೆಲ್ಲವೂ ನಿಮಗೆ ಆ್ಯಡ್ ಆಗ್ತವೆ. ಓಕೆ, ಇದು ಹಳ್ಳಿ ಪ್ರದೇಶದಲ್ಲಿದ್ದರೆ ಇಷ್ಟೇ ಆ್ಯಡ್ ಆಗ್ತವೆ. ಇನ್ನು ನಗರ ಪ್ರದೇಶದಲ್ಲಿದ್ದರೆ ನಿಮಗೆ ನಗರ ಪರಿಹಾರ ಭತ್ಯೆ ಅಂತೇಳಿ ಬರ್ತದೆ ಮತ್ತು ಡಿ ಎದಲ್ಲಿ ಇನ್ನೂ ಸ್ವಲ್ಪ ಇನ್ಕ್ರೀಸ್ ಆಗ್ತದೆ.
ಮತ್ತು ಹೆಚ್ ಆರ್ ಎದಲ್ಲಿ ಸಹ ಇನ್ಕ್ರೀಸ್ ಆಗ್ತದೆ. ಈಗ H R A house renting ಅಲವೆನ್ಸಲ್ಲಿ ನಾನು ಹೇಳಿದ್ದೆ ನಿನ್ನೆ, ಎ ಬಿ ವಲಯ, ಸಿ ವಲಯ. ಇದು ನಾವು ಸಿ ವಲಯದ ಬಗ್ಗೆ ಮಾತಾಡಿದ್ದು. ಅದೇ ನೀವು ಬಿ ವಲಯ ಅಂತಂದರೆ ತಾಲೂಕು ಮತ್ತು ನಗರಗಳಲ್ಲಿ ನೀವು ಸೇವೆ ಸಲ್ಲಿಸಿದರೆ ಹೌಸ್ ರೆಂಟಿಂಗ್ ಅಲವೆನ್ಸಲ್ಲಿ ಇಲ್ಲಿ ಹತ್ತೊಂಬತ್ತು ನೂರ ಎರಡು ರೂಪಾಯಿ ಇತ್ತು ಅಂತಂದರೆ ಇಲ್ಲಿ ಬಂದುಬಿಟ್ಟು ಎರಡು ಸಾವಿರದ ಐನೂರು ಆಗ್ತದೆ. ಇಲ್ಲಿ ಬಂದು ಮೂರು ಸಾವಿರದ ಐನೂರು ಆಗ್ತದೆ. ಈ ರೀತಿಯಾಗಿ ವಿಭಿನ್ನವಾಗಿ ನಿಮಗೆ ಸ್ಯಾಲ್ರಿ ಬರ್ತದೆ. ಯಾಕಂತಂದರೆ ಇದು ಬೆಂಗಳೂರಂತಹ ಬೃಹತ್ ನಗರಗಳಲ್ಲಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ, ಇದು ನಗರ ಮತ್ತು ತಾಲೂಕು, ಇದು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂಥವ್ರಿಗೆ ಇರುವಂಥ ಸ್ಯಾಲ್ರಿ. ಓಕೆ, ಒಟ್ಟಾರೆಯಾಗಿ ಇದಕ್ಕೆ ಎಷ್ಟು ಬರ್ತದೆ ಅಂತಂತಂದರೆ ಪ್ರೆಸೆಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೂವತ್ತ ಏಳು ಸಾವಿರದ ಪ್ಲಸ್ ಸ್ಯಾಲ್ರಿನ ತಗೊಳ್ತೀರಿ. ಇದು ನಗರ ಪ್ರದೇಶದಲ್ಲಿ ಕೆಲಸ ಮಾಡುವಂಥವ್ರು ಮೂವತ್ತೇಳು ಸಾವಿರ plus. Okay, thirty seven K. ಅದೇ ಬಿ ವಲಯದಲ್ಲಿ ಮಾಡೋಂಗಿತ್ತಂತಂದರೆ ನಿಮಗೆ ತರ್ಟಿ ನೈನ್ವರೆಗೂ ಬರ್ಬೋದು. ಇದು ಸಿ ವಲಯ. ಬಿ ವಲಯ, ಎ ವಲಯದಲ್ಲಿ ಕೆಲಸ ಮಾಡ್ತಾ ಇದ್ರಿ ಅಂತಂದರೆ ನೀವು ಫಾರ್ಟಿ ಒನ್ ಕೆ ಪ್ಲಸ್ ಅಮೌಂಟನ್ನು ನೀವು ತಗೊತೀರಿ. ಇದು ನಿಮ್ಮ ಮೊದಲ ತಿಂಗಳ ಒಂದು ಸಂಬಳವೇ ಆಗಿರ್ತದೆ ಸ್ನೇಹಿತರೆ. ಟ್ರೈನಿಂಗ್ ಆದ ನಂತರ ಬರುವಂಥ ಮೊದಲ ತಿಂಗಳ ಸ್ಯಾಲ್ರಿ. ನೀವೇನಾದರೂ ಬೃಹತ್ ಬೆಂಗಳೂರು ಈ ರೀತಿ ವ್ಯಾಪ್ತಿಯಲ್ಲಿ ನೀವು ಬಂದರೆ ಅಂತಂದರೆ ನಲವತ್ತೊಂದು ಸಾವಿರ ಪ್ಲಸ್ ಸ್ಯಾಲ್ರಿಯನ್ನು ಪಡೆದುಕೊಳ್ತೀರ. ಅದೇ ತಾಲೂಕು ಅಂತೆಲ್ಲ ಬಂತಂದರೆ ಮೂವತ್ತೆಂಟು ಅಥವಾ ಮೂವತ್ತೊಂಬತ್ತು. ಅದೇ ನೀವು ಗ್ರಾಮೀಣ ಪ್ರದೇಶದಲ್ಲಿ ಬಂದರೆ ಮೂವತ್ತೇಳು ಸಾವಿರ ಪ್ಲಸ್. ಈ ರೀತಿಯಾದಂಥ ಸ್ಯಾಲ್ರಿಯನ್ನು ನೀವು ಪಡ್ಕೊಳ್ತೀರ. ಇದು ಇದರ ಬಗ್ಗೆ ಆದಂಥ ಕಂಪ್ಲೀಟ್ ಇನ್ಫಾರ್ಮೇಷನ್ ಆಗಿದೆ. ಇದರ ಬಗ್ಗೆ ಇನ್ನೂ ಏನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಕಾಮೆಂಟ್ ಮಾಡಿ, ಏನಾದ್ರು ಡೌಟ್ ಇತ್ತಂದರೆ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಇದರ ಕೆಲಸದ ಬಗ್ಗೆ, ಏನು ಜೂನಿಯರ್ ಪವರ್ ಮ್ಯಾನ್ ಏನು ಕೆಲಸ ಇರುತ್ತೆ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಇದರ ಕೆಲಸ ಏನಿರುತ್ತೆ ಎಂಬುದನ್ನು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡೋಣ ಅಂತಂತಂದರೆ ಲೈಕ್ ಕೊಡಿ ಮತ್ತು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದು ಇವತ್ತು ನೋಟಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.